20 ದೇಶಗಳ ಕಾಡಿನಲ್ಲಿ ವಾಸವಿದ್ದ ರಷ್ಯನ್ ಮಹಿಳೆ. ರಷ್ಯನ್ ಮಹಿಳೆಗೆ ಗುಹೆಯಲ್ಲಿ ವಾಸ ಮಾಡಬೇಕು ಅನ್ನೋ ಮನಸ್ಸು ಬಂದಿದ್ಯಾಕೆ? ನಮಸ್ಕಾರ. ಪ್ರಕೃತಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಂತಹವರನ್ನು ಕೂಡ ಸೋಲಿಸೋ ಶಕ್ತಿ ಇರೋದು ಈ ಪ್ರಕೃತಿಗೆ ಮಾತ್ರ. ಪ್ರಕೃತಿಯ ಸೊಬಗಿಗೆ ಮರುಳಾದವರು ವಾರಕ್ಕೆ ಒಂದು ಬಾರಿಯಾದರೂ ಟ್ರಕ್ಕಿಂಗ್ ಅಂತ ಸುತ್ತಾಡದೆ ಸುಮ್ಮನೆ ಇರೋದಿಲ್ಲ. ಆದರೆ ಈಗ ನಾನು ಹೇಳಕ್ಕೆ ಹೊರಟಿರೋ ವಿಚಾರ ಒಂದು ದಿನದ ಟ್ರಿಪ್ ಕತೆ ಅಲ್ಲ. ಪ್ರಕೃತಿ ಸೌಂದರ್ಯಕ್ಕೆ ಮಾರು ಹೋದ ಕುಟುಂಬ, ಅದರಲ್ಲಿಯೂ ಕೂಡ ವಿದೇಶಿ ಕುಟುಂಬವೊಂದು ದಟ್ಟ ಕಾಡಿನ ನಡುವೆ ಗುಹೆ ಒಂದರಲ್ಲಿ ಯಾರಿಗೂ ಕೂಡ ಗೊತ್ತಾಗದ ಹಾಗೆ ನೆಲೆಸಿದ ಕತೆ. ಹೌದು, ಇತ್ತೀಚಿನ ದಿನಗಳಲ್ಲಿ ರಷ್ಯಾ ಮಹಿಳೆಯ ಸುದ್ದಿ ಹೆಚ್ಚಾಗಿ ಓಡಾಡ್ತಾ ಇದೆ. ಅದರಲ್ಲಿಯೂ ಆ ಮಹಿಳೆ ದಟ್ಟ ಕಾಡಿನ ಮಧ್ಯೆ ಒಬ್ಬಂಟಿಯಾಗಿ ತನ್ನಿಬ್ಬರು ಮಕ್ಕಳ ಜೊತೆಗೆ ಗುಹೆಯಲ್ಲಿ ವಾಸ ಮಾಡ್ತಾ ಇರೋದ್ರಿಂದ ಈ ಸುದ್ದಿ ತುಂಬಾನೇ ದೊಡ್ಡದಾಗಿತ್ತು. ಆಧ್ಯಾತ್ಮದ ಕಡೆಗೆ ಹೆಚ್ಚು ಆಸಕ್ತಿ ಇರೋದ್ರಿಂದ ಪ್ರಕೃತಿಯಲ್ಲಿ ನೆಲೆಸಬೇಕು ಅಂತ ರಷ್ಯಾ ಮಹಿಳೆ ತನ್ನಿಬ್ಬರು ಮಕ್ಕಳ ಜೊತೆಗೆ ಗೋಕರ್ಣ ಬಳಿ ಇರೋ ರಾಮತೀರ್ಥ ದಟ್ಟವಾದ ಅರಣ್ಯದಲ್ಲಿನ ಗುಹೆಯಲ್ಲಿ ಏಕಾಂತವಾಗಿ ನೆಲೆಸಿದ್ಲು. ಆ ಮಹಿಳೆಯನ್ನ ನೀನಾ ಕುಟಿನ ಹಾಗೇನೆ ಪುಟ್ಟ ಮಕ್ಕಳಾದ 6 ವರ್ಷದ ಪ್ರೇಯ ಹಾಗೂ 4 ವರ್ಷದ ಅಮಾ ಅಂತ ಗುರುತಿಸಲಾಗಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಗೋಕರ್ಣ ಗುಹೆಯಲ್ಲಿ ಭೂಕುಸಿತ ಸಂಭವಿಸಿದ ನಂತರ ಗೋಕರ್ಣ ಪೊಲೀಸರು ನಿಯಮಿತವಾಗಿ ಅಲ್ಲಿ ತಪಾಸಣೆಯನ್ನ ನಡೆಸ್ತಾ ಇದ್ರು. ಒಂದು ದಿನ ಅಂದ್ರೆ ಜುಲೈ 11ರಂದು ಹೀಗೆ ಪೊಲೀಸರು ಗಸ್ತನ್ನ ತಿರುಗ್ತಾ ಇದ್ದಾಗ ರಾಮತೀರ್ಥ ಬೆಟ್ಟದ ಗುಹೆಯ ಹೊರಗೆ ಒಣಗೋದಕ್ಕೆ ಸೀರೆ ಮತ್ತು ಇತರೆ ಬಟ್ಟೆಗಳನ್ನ ನೇತು ಹಾಕಿರೋದನ್ನ ಪೊಲೀಸರು ಗಮನಿಸಿದ್ದಾರೆ. ಹಾಗೇನೆ ಗುಡ್ಡದ ಮೇಲೆ ಲಿಂಗ ಪೂಜೆ ಮಾಡಿರೋದು ಕೂಡ ಕಂಡುಬಂದಿದೆ. ಈ ಬಗ್ಗೆ ಅನುಮಾನಗೊಂಡ ಪೊಲೀಸರು ಗುಹೆಯ ಒಳಗಡೆ ಹೋಗ್ತಾ ಇದ್ದಂತೆಯೇ ಬಟ್ಟೆಯನ್ನ ಧರಿಸಿದ ಪುಟ್ಟ ಮಗು ಓಡಿ ಹೊರಗೆ ಬಂದಿದೆ. ಪೊಲೀಸರನ್ನ ನೋಡಿ ಒಳಗೆ ಓಡಿ ಹೋದ ಪುಟ್ಟ ಮಗುವಿನ ಹಿಂದೆ ಹೋದಾಗ ಚಿಕ್ಕ ದೀಪವನ್ನ ಹಿಡಿದುಕೊಂಡು ತನ್ನ ದೊಡ್ಡ ಮಗುವಿಗೆ ಚಿತ್ರವನ್ನ ಬಿಡಿಸ್ತಾ ಇರೋದನ್ನ ಹೇಳ್ಕೊಡ್ತಾ ಇದ್ದ ಮಹಿಳೆಯನ್ನ ಕಂಡು ಪೊಲೀಸರಿಗೆ ಅಚ್ಚರಿಯಾಗಿತ್ತು. ರಷ್ಯಾ ಮಹಿಳೆ ವಾಸವಿದ್ದ ದಟ್ಟ ಕಾಡಿನಲ್ಲಿ ಟ್ರೆಕ್ಕಿಂಗ್ಗೆ ನಿಷೇಧವನ್ನ ಹೇರೋದಕ್ಕೆ ಸುತ್ತಲೂ ಕೂಡ ಫೆನ್ಸಿಂಗ್ ಅನ್ನ ಹಾಕಲಾಗಿದೆ. ಫೆನ್ಸಿಂಗ್ ಇದ್ದರೂ ಕೂಡ ರಷ್ಯಾ ಮಹಿಳೆ ಆ ದಟ್ಟ ಕಾಡಿನಲ್ಲಿ ಒಬ್ಬಂಟಿಯಾಗಿ ಬರೋಬ್ಬರಿ 2 ವಾರಗಳಿಗೂ ಹೆಚ್ಚು ಕಾಲ ವಾಸ ಇದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನು ಗುಹೆಯ ಬಗ್ಗೆ ಹೇಳ್ಬೇಕಂದ್ರೆ ಸಮುದ್ರದಂಚಿನ ಬೆಟ್ಟದಲ್ಲಿರೋ ದಟ್ಟ ಕಾಡಿನ ನಡುವೆ ಇದ್ದ ಈ ಪುಟ್ಟ ಗುಹೆ ಸಂಪೂರ್ಣವಾಗಿ ಕತ್ತಲೆಯಿಂದ ಕೂಡಿತ್ತು. ಗುಹೆಯ ಒಳಗಡೆ ಒಂದು ಚಿಕ್ಕ ರುದ್ರನ ಮೂರ್ತಿಯು ಕೂಡ ಇದೆ. ಗುಹೆಯಲ್ಲಿ ಚಾಪೆ, ಟಾರ್ಪಲ್ಗಳು ಕೂಡ ಇದ್ದಾವೆ. ಗುಹೆ ಮಳೆಗೆ ಸಂಪೂರ್ಣವಾಗಿ ಸೋರ್ತಾ ಇತ್ತು. ಹೀಗಾಗಿ ಇದನ್ನ ತಡೆಯೋದಕ್ಕೆ ಮಹಿಳೆ ಗುಹೆಯ ಮೇಲ್ಗಡೆ ಟಾರ್ಪಲ್ ಅನ್ನ ಹಾಕಿದ್ದಾರೆ. ಇಷ್ಟೇ ಅಲ್ಲ, ಗುಹೆಯ ಪಕ್ಕದಲ್ಲಿನೇ ಒಂದು ದೊಡ್ಡ ಹುತ್ತ ಇದೆ. ಆ ಹುತ್ತದಲ್ಲಿ ವಿಷಪೂರಿತ ಹಾವುಗಳು ಕೂಡ ನೆಲೆಸಿದಾವೆ. ಈ ಹುತ್ತದ ಪಕ್ಕದಲ್ಲಿನೇ ಮಹಿಳೆ ತನ್ನ ಮಕ್ಕಳ ಜೊತೆಗೆ ರಾತ್ರಿ ಮಲಗ್ತಾ ಇದ್ರು ಅಂತ ತಿಳಿದು ಬಂದಿದೆ. ಇಷ್ಟೇ ಅಲ್ಲ, ಈ ದಟ್ಟ ಕಾಡಿನಲ್ಲಿ ವಿಷಪೂರಿತ ಹಾವುಗಳು ಸೇರಿದಂತೆ ಅಪಾಯಕಾರಿ ವನ್ಯಜೀವಿಗಳು ಕೂಡ ನೆಲೆಸಿದಾವೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಇದು ಅಪಾಯಕಾರಿ ಪ್ರದೇಶ ಆಗಿದೆ. ಈಗಷ್ಟೇ ಅಲ್ಲ, ಮಹಿಳೆ ಈ ಹಿಂದೆ ಭಾರತಕ್ಕೆ ಭೇಟಿ ನೀಡಿದಾಗೆಲ್ಲ ಈ ಗುಹೆಯಲ್ಲಿ ವಾಸ ಮಾಡ್ತಾ ಇರೋದಾಗಿ ತಿಳಿಸಿದ್ದಾರೆ. ಇನ್ನು ಮಹಿಳೆಗೆ ರಷ್ಯಾ ಮೂಲದ ಆಕೆಯ ಕುಟುಂಬಸ್ಥರು ಹಣವನ್ನ ಕಳಿಸ್ತಾ ಇದ್ರು. ಅದರಲ್ಲಿ ಇವರು ದಿನಸಿ ವಸ್ತುಗಳನ್ನ ಖರೀದಿ ಮಾಡೋದಕ್ಕೆ ಪಟ್ಟಣಕ್ಕೆ ಭೇಟಿ ನೀಡಿದಾಗ ತನ್ನ ಫೋನನ್ನ ಅಲ್ಲೇ ಚಾರ್ಜ್ ಮಾಡ್ತಾ ಇದ್ರು. ಆ ಬಳಿಕ ಅದನ್ನ ಫೋನನ್ನ ತುಂಬಾನೇ ವಿರಳವಾಗಿ ಬಳಸ್ತಾ ಇದ್ರು. ಆಗಾಗ ತನ್ನ ಮಕ್ಕಳನ್ನ ಗೋಕರ್ಣ ಮತ್ತಿತರ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು. ಹಾಗೇನೆ ತಪ್ಪದೇನೆ ಮತ್ತೆ ಅದೇ ಗುಹೆಗೆ ವಾಪಸ್ ಬರ್ತಾ ಇದ್ರು. ಇನ್ನು ಈ ಬಗ್ಗೆ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ರಷ್ಯಾ ಮಹಿಳೆ, ನನ್ನ ದೊಡ್ಡ ಮಗ ಸಾವನ್ನಪ್ಪಿದ, ಹೀಗಾಗಿ ವೀಸಾವನ್ನು ಪಡೆಯೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಭಾರತದ ವೀಸಾ ಅವಧಿ ಮುಗ್ದಿತ್ತು. ಅದಕ್ಕಾಗಿ ನಾನು 20 ದೇಶದಲ್ಲಿ ಇದೇ ರೀತಿ ಕಾಡಿನಲ್ಲಿ ವಾಸ ಇದ್ದೆ. ಪ್ರಕೃತಿಯ ಜೊತೆಗಿದ್ದು ಅಪಾರವಾದ ಅನುಭವ ಸಿಗುತ್ತೆ. ಬದುಕಿನಲ್ಲಿ ಚಂದನೆಯ ಅನುಭವ ಸಿಗಬೇಕು ಅನ್ನೋ ಕಾರಣಕ್ಕೆ ಗುಹೆಯಲ್ಲಿ ಪ್ರಕೃತಿಯ ಮಧ್ಯೆ ವಾಸ ಆಗಿದೆ. ಇನ್ನು ನನ್ನ ಮಕ್ಕಳು ಯಾವತ್ತೂ ಕೂಡ ಹಸಿವಿನಿಂದ ಬಳಲ್ತಾ ಇರಲಿಲ್ಲ. ಒಳ್ಳೊಳ್ಳೆ ಆಹಾರವನ್ನು ತಯಾರಿಸಿ ನಾವು ತಿಂತಾ ಇದ್ವಿ ಅಂತ ಹೇಳಿದ್ದಾರೆ. ಕಾಡಿನ ಮಧ್ಯೆ ಗುಹೆಯಲ್ಲಿ ವಾಸ ಮಾಡ್ತಾ ಇರೋದ್ರ ಬಗ್ಗೆ ಸಂತೋಷವನ್ನ ವ್ಯಕ್ತಪಡಿಸಿರೋ ಮಹಿಳೆ, ನಾವು ಕಾಡಿನ ಮಧ್ಯೆ ಇದ್ದ ನದಿಯಲ್ಲಿ ಈಜ್ತಾ ಇದ್ವಿ, ಮಕ್ಕಳು ಕೂಡ ಈಜ್ತಾ ಇದ್ರು. ಮಕ್ಕಳು ವಾಟರ್ ಫಾಲ್ಸ್ನಲ್ಲಿ ಚೆನ್ನಾಗಿ ಆಟ ಆಡ್ತಾ ಇದ್ರು, ಚೆನ್ನಾಗಿ ನಿದ್ದೆ ಕೂಡ ಮಾಡ್ತಾ ಇದ್ರು. ನಾವು 3 ಜನ ಪ್ರಕೃತಿಯ ಮಧ್ಯೆ ಖುಷಿಯಾಗಿ ಜೀವನವನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಈ ಹಳ್ಳಿಯ ಪಕ್ಕದಲ್ಲೇನೆ ಈ ಗುಹೆ ಇತ್ತು. ಗುಹೆ ಅಂದ್ರೆ ತೀರಾ ಸಣ್ಣ ಇಕ್ಕಟ್ಟು ಗುಹೆ ಅಲ್ಲ, ವಾಸಕ್ಕೆ ಯೋಗ್ಯವಾಗಿದ್ದ ಗುಹೆ ಆಗಿತ್ತು. ಇನ್ನು ಗುಹೆ ಒಳಗೆ ಹಾವುಗಳು ಆಗಾಗ ಹರಿದಾಡ್ತಾ ಇದ್ವು. ಆದರೆ ನಾವು ಅವುಗಳಿಗೆ ಏನೂ ಮಾಡ್ತಾ ಇರಲಿಲ್ಲ. ಹೀಗಾಗಿ ಹಾವುಗಳು ಸುಮ್ಮನೆ ಹೋಗ್ತಾ ಇದ್ವು. ನಾವು ಯಾವತ್ತೂ ಕೂಡ ಮಕ್ಕಳನ್ನ ವೈದ್ಯರ ಬಳಿ ಕರ್ಕೊಂಡು ಹೋಗಿರ್ಲಿಲ್ಲ. ಇಲ್ಲಿಗೆ ಬಂದ ಮೇಲೆ ವೈದ್ಯರ ಬಳಿ ಮಕ್ಕಳನ್ನ ಕರ್ಕೊಂಡು ಹೋದ್ರು. ಪ್ರಕೃತಿಯ ಮಧ್ಯೆ ಇದ್ವಿ, ಹೀಗಾಗಿ ಆರೋಗ್ಯವಾಗಿಯೇ ಇದ್ವಿ ಅಂತ ಹೇಳಿದ್ದಾರೆ. ಮಕ್ಕಳು ಕಾಡಿನಲ್ಲಿದ್ದರೂ ಕೂಡ ಒಳ್ಳೆಯ ಸೌಕರ್ಯಗಳನ್ನು ಹೊಂದಿದ್ರು, ಸಂತೋಷವಾಗಿ ದಿನಗಳನ್ನು ಕಳೆದಿದ್ದಾರೆ, ಒಳ್ಳೆಯ ಉಡುಪುಗಳನ್ನು ಕೂಡ ಧರಿಸಿದ್ದಾರೆ. ತಮ್ಮ ಸಾಮಾಜಿಕ ಜಾಲತಾಣದ ಸಾಕಷ್ಟು ವೆಬ್ಸೈಟ್ಗಳಿದ್ದಾವೆ. ನನ್ನ ಪ್ರೊಫೈಲ್ನಲ್ಲಿ ನಮ್ಮ ಜೀವನ ಅನುಭವದ ಬಗ್ಗೆ ಮತ್ತು ಹಲವು ವರ್ಷಗಳ ಬಗ್ಗೆ ಸಾಕಷ್ಟು ವಿಡಿಯೋಗಳಿದ್ದಾವೆ. ಸುಮಾರು 20 ದೇಶಗಳಲ್ಲಿ ತಂಗಿದ ಅನುಭವವನ್ನು ಹೊಂದಿದ್ದೀನಿ. ಬೇರೆ ಬೇರೆ ಅರಣ್ಯಗಳಿಗೆ ಭೇಟಿಯನ್ನ ನೀಡಿದ್ದೀನಿ ಅಂತ ರಷ್ಯಾ ಮಹಿಳೆ ಹೇಳಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದ ಮಹಿಳೆ, ನಾವು ಜೇಡಿ ಮಣ್ಣಿನಿಂದ ಕಲಾಕೃತಿಯನ್ನ ತಯಾರು ಮಾಡ್ತಿದ್ವಿ, ನಾವು ಚಿತ್ರಣ ಮಾಡ್ತಾ ಇದ್ವಿ, ನಾವು ಚೆನ್ನಾಗಿ ತಿಂತಾ ಇದ್ವಿ, ಹಾಗೆಯೇ ಗ್ಯಾಸ್ನಿಂದ ಅಡುಗೆ ಮಾಡ್ತಾ ಇದ್ವಿ, ತುಂಬ ರುಚಿಕರ ಒಳ್ಳೆಯ ಆಹಾರವನ್ನು ನಾವು ತಿಂತಾ ಇದ್ವಿ ಅಂತ ತಿಳಿಸಿದ್ದಾರೆ. ರಷ್ಯಾ ಮಹಿಳೆಯ ಪಾಸ್ಪೋರ್ಟ್ ಮತ್ತು ವೀಸಾ ಅವಧಿ 2017ರಲ್ಲಿನೇ ಮುಗಿದಿದೆ. ಅಂದಿನಿಂದ ಮಹಿಳೆ ಅಕ್ರಮವಾಗಿ ಭಾರತದಲ್ಲಿ ನೆಲೆಸಿದ್ದಾರೆ. 2018ರಲ್ಲಿ ಗೋವಾದ ಪಣಜಿಯಲ್ಲಿರೋ ವಿದೇಶಿಯರ ಪ್ರಾದೇಶಿಕ ನೋಂದಣಿ ಕಚೇರಿ ನಿರ್ಗಮನ ಪರವಾನಗಿಯನ್ನ ನೀಡಿತ್ತು. ದಾಖಲೆಗಳ ಪ್ರಕಾರ ಆಕೆ ನೇಪಾಳಕ್ಕೆ ತೆರಳಿ ಅಲ್ಲಿಂದ 2018ರ ಸೆಪ್ಟೆಂಬರ್ನಲ್ಲಿ ಮತ್ತೆ ಭಾರತಕ್ಕೆ ಬಂದಿದ್ದಾರೆ. ಇದೀಗ ಮಹಿಳೆ ಹಾಗೂ ಮಕ್ಕಳನ್ನ ರಕ್ಷಣೆ ಮಾಡಿ ತುಮಕೂರು ನಗರದ ದಿಬ್ಬೂರಿನಲ್ಲಿರೋ ವಿದೇಶಿ ಪ್ರಜೆಗಳ ಡಿಟೆನ್ಷನ್ ಸೆಂಟರ್ನಲ್ಲಿ ಇರಿಸಲಾಗಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇನ್ನು ರಷ್ಯಾ ಮಹಿಳೆ, ಇಸ್ರೇಲ್ ಪ್ರಜೆ, ಸ್ಪೇನ್ನಲ್ಲಿ ವ್ಯಾಪಾರ ಮಾಡ್ತಾ ಇರೋ ಡ್ರೋರ್ ಗೋಲ್ಡ್ ಅನ್ನೋ ಪ್ರಿಯಕರನ ಜೊತೆಗೆ ಲಿವಿಂಗ್ ಟುಗೆದರ್ನಲ್ಲಿದ್ರು ಅಂತ ಹೇಳಲಾಗ್ತಾ ಇದೆ. ಇದೀಗ ಮಹಿಳೆ ಮತ್ತು ಮಕ್ಕಳ ಸುದ್ದಿ ವೈರಲ್ ಆದ ಬಳಿಕ ಭಾರತಕ್ಕೆ ಬಂದಿರೋ ಡ್ರೋರ್ ಮಕ್ಕಳನ್ನು ತಮಗೆ ಒಪ್ಪಿಸಬೇಕು, ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸವನ್ನು ಕೊಡಿಸಬೇಕಾಗಿದೆ, ಮಕ್ಕಳಿಗೆ ಒಳ್ಳೆಯ ಜೀವನವನ್ನು ನೀಡಬೇಕು, ಹೀಗಾಗಿ ಮಕ್ಕಳನ್ನು ನನ್ನ ಜೊತೆ ಕಳಿಸ್ಬೇಕು ಅಂತ ಡ್ರೋರ್ ಅವರು ಭಾರತದ ಅಧಿಕಾರಿಗಳಿಗೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ನೋಡಿದ್ರಲ್ಲ, ಬದುಕಿನಲ್ಲಿ ಹಲವಾರು ಸವಾಲುಗಳನ್ನು ಎದುರಿಸಿದ ಮಹಿಳೆ ತಮ್ಮ ಪುತ್ರನನ್ನು ಕಳೆದುಕೊಂಡಿದ್ರು. ಮಗನ ಸಾವು ಅಷ್ಟೇ ಅಲ್ಲದೆ ಆಕೆಯ ಕೆಲವು ಆಪ್ತರು ಕೂಡ ಸಾವನ್ನಪ್ಪಿದ್ರು ಅಂತ ಆಕೆ ಹೇಳ್ತಾರೆ. ನಿರಂತರ ದುಃಖ ತಲೆದೋರಿದಾಗ ಮಹಿಳೆ ಆಧ್ಯಾತ್ಮದ ಕಡೆಗೆ ಒಲವನ್ನು ತೋರಿದಾಳೆ ಅಂತ ಹೇಳಲಾಗ್ತಾ ಇದೆ. ಭಾರತೀಯ ಸಂಸ್ಕೃತಿಯ ಬಗ್ಗೆ ಭಾರಿನೇ ಗೌರವವನ್ನು ಹೊಂದಿದ್ದ ಮಹಿಳೆ ಋಷಿ ಮುನಿಗಳಂತೆ ಗುಹೆಯಲ್ಲಿ ಇರೋದಕ್ಕೆ ಖುಷಿಯನ್ನ ಪಟ್ಟಿದ್ರು. ಪ್ರಕೃತಿಯಲ್ಲಿ ಇರಬೇಕು ಅನ್ನೋ ಇಂಗಿತ ಅವರಲ್ಲಿತ್ತು. ಹಾಗಾಗಿ ಮಹಿಳೆ ಏಕಾಂಗಿಯಾಗಿ ಗುಹೆಯನ್ನ ಸೇರಿ ಕತ್ತಲೆಯಲ್ಲಿನೇ ಬದುಕನ್ನ ಕಳೀತಾ ಇದ್ಲು.